ಉದ್ದೇಶ ಸಫಲ ಆಗಬಾರ್ದು, ಆಮೇಲೆ ಸಫಲ ಆಗಬೇಕು. ಪತ್ರಿಕೋದ್ಯಮದ ಉದ್ದೇಶ ಇದೆಯಲ್ಲ, ಅದು ಸಫಲ ಆಗಬೇಕು. ಯಾವುದೇ ಸುದ್ದಿ ಇದೆಯಲ್ಲ, ಆ ಸುದ್ದಿ ಅದು ಸತ್ಯನಿಷ್ಠೆಯಿಂದ ಕೂಡಿರ್ತಕ್ಕಂಥ ಸುದ್ದಿ ಆಗಬೇಕು. ಸತ್ಯನಿಷ್ಠೆ ಇರ್ತಕ್ಕಂಥ ಸುದ್ದಿ ಆಗಬೇಕು. ಸಾಧ್ಯವಾದ ಮಟ್ಟಿಗೆ ಬಹುಶಃ 100ಕ್ಕೆ 100 ಸತ್ಯವನ್ನ ತಿಳಿಸ್ಲಿಕ್ಕೆ ಸಾಧ್ಯ ಆಗದಿದ್ರು ಕೂಡ 90ಕ್ಕಿಂತ ಹೆಚ್ಚು ಭಾಗ ನಾವೆಲ್ಲ ಮೈಸೂರಲ್ಲಿ ನೋಡಿದ್ದೀವಿ. ಅವರೇ ಪಾಪ ಪ್ರಿಂಟ್ ಮಾಡಿ, ಅವರೇ ಇದು ಮಾಡಿ, ಬರೆದು, ಅವರೇ ಅದನ್ನು ಪತ್ರಿಕೆ ಪ್ರಿಂಟ್ ಅಚ್ಚಾಕಿ, ಅದು ಬಂದ ಮೇಲೆ ಹಂಚೋದು ಅವರೇ ಕೆಲಸ ಮಾಡ್ತಿದ್ರು. ಆ? ಈಗ ಆ ಥರ ಪರಿಸ್ಥಿತಿ ಇಲ್ಲ. ಈಗ ತಂತ್ರಜ್ಞಾನ, ವಿಜ್ಞಾನ ಬಹಳ ಬೆಳೆದು ಬಿಟ್ಟದೆ, ಈಗ ಬಹಳ ಬೆಳೆದು ಬಿಟ್ಟದೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿಗೂ ಅವತ್ತಿನ ಪರಿಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಏನೇ ವಿಜ್ಞಾನ ಬೆಳೆದ್ರೂ ಕೂಡ ಪತ್ರಿಕೋದ್ಯಮದ ಬೆಳವಣಿಗೆಗೆ ಬೆಳೆದಿದೆ ಅಂತೇಳಿ ನಾವು ಅನ್ಕೋಬೇಕಾಗ್ತದೆ. ಪತ್ರಿಕೋದ್ಯಮದ ಬೆಳವಣಿಗೆಗೆ ಹಾಗಂತೇಳಿ ನಂತರ, ಸ್ವಾತಂತ್ರ್ಯ ನಂತರ ಪತ್ರಿಕೋದ್ಯಮ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹಳ ಮುಖ್ಯವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತಕ್ಕಂಥದ್ರ ಬಗ್ಗೆ ಹೆಚ್ಚು ಮಾಧ್ಯಮದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು, ಜನಜಾಗೃತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಈ ದೇಶಕ್ಕೆ ಹೆಚ್ಚಾಗಿ ಪ್ರಜಾಪ್ರಭುತ್ವವನ್ನು ಕಾಯ್ತಕ್ಕಂಥ, ಸಂವಿಧಾನವನ್ನು ಕಾಯ್ತಕ್ಕಂಥ, ಮತ್ತೆ ಅಭಿವೃದ್ಧಿ ಇವತ್ತು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿ ಹೇಗೆ ಆಗಬೇಕು, ಯಾರ ಅಭಿವೃದ್ಧಿ ಆಗಬೇಕು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹೇಳಿದ್ರು, ಜನರ ನಿರೀಕ್ಷೆಗಳು ಬಹಳಷ್ಟಿದ್ದಾವೆ. ಜನರಿಗೆ ಪತ್ರಿಕೋದ್ಯಮದ ಮೂಲಕ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭಾವನೆಗಳಿದ್ದಾವೆ. ಪತ್ರಿಕೆಗಳ ಮಾಧ್ಯಮ ನಮ್ಮ ಸಮಸ್ಯೆಗಳನ್ನು ಪ್ರಸಾರ ಮಾಡ್ತಾರೆ, ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಸರ್ಕಾರದ ಗಮನವನ್ನು ಸೆಳೀತಾರೆ. ಆ ಮೂಲಕ ಸರ್ಕಾರದಿಂದ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಗಳು ಮಾಧ್ಯಮಗಳಲ್ಲಿ ಜನ ಇಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಜನರ ನಿರೀಕ್ಷೆಗಳಿಗೆ ಇವತ್ತು ಆ ನಿರೀಕ್ಷೆ ಸುಳ್ಳಾಗಬಾರ್ದು ಅಲ್ವಾ? ನಿರೀಕ್ಷೆ ಸುಳ್ಳಾಗಬಾರ್ದು, ಅದು ಆಗಬೇಕು. ಇತ್ತೀಚಿನ ವರ್ಷಗಳಲ್ಲಿ ಏನಾಯ್ತಿತ್ತು ಆಗ?